ದಲಿತ ಚಳವಳಿ ಬಡವರಿಗೆ ಬಗರ್ಕುಂ ಹಕ್ಕುಪತ್ರವನ್ನ ಕೊಡಿಸ್ಬೇಕು, ಅವರು ಕೂಡ ಭೂಮಿಯ ಮಾಲೀಕರಾಗಬೇಕು ಅಂತಕ್ಕಂಥ ಒಂದು ಧ್ಯೇಯೋದ್ದೇಶವನ್ನ ಇಟ್ಕೊಂಡು ಈ ರಾಜ್ಯದಲ್ಲಿ ಹೋರಾಟವನ್ನ ಮಾಡೋದ್ರ ಮೂಲಕ ಬಡವರಿಗೆ ಇವತ್ತು ಭೂಮಿಯ ಹಕ್ಕನ್ನ ಕೊಡಿಸಿದ್ದಾರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಒಂದು ಕಾಲ ಇತ್ತು, ಸರ್ಕಾರ ಬಡವರಿಗೆ ಹೆಂಡ ಸಾರಾಯಿ ಕೋಳಿ ಕುರಿಗಳನ್ನ ಕೊಟ್ಟು ಅವ್ರನ್ನ ಸಾಲಗಾರನಾಗಿ ಮಾಡಿತ್ತು, ಗುಲಾಮರನ್ನಾಗಿ ಮಾಡಿತ್ತು. ಕೃಷ್ಣಪ್ಪನವರು ಅದ್ರ ವಿರುದ್ಧ ಹೋರಾಟವನ್ನ ಮಾಡಿದ್ರು. ನಮಗೆ ಹೆಂಡ ಸಾರಾಯಿ ಬೇಡ, ಕೋಳಿ ಕುರಿ ಬೇಡ, ನಮಗೆ ಹೋಬಳಿಗೊಂದು ವಸತಿ ಶಾಲೆಯನ್ನ ಕೊಡಿ ಅಂತೇಳಿ ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ಹೋರಾಟ ಆಯ್ತು. ಇವತ್ತು ರಾಜ್ಯಾದ್ಯಂತ ಅಂಬೇಡ್ಕರ್ ವಸತಿ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಇಂದಿರಾ ಗಾಂಧಿ ವಸತಿ ಶಾಲೆಗಳು ಇವೆಲ್ಲ ಆರಂಭ ಆಗೋದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಾರಣ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಸರ್ಕಾರ ನಿಮ್ಮ ಮಕ್ಕಳು ಓದ್ಲಿ ಅಂತೇಳಿ ಅಲ್ಲೊಂದು ಶಾಲೆ ಕೊಡ್ಲಿಲ್ಲ, ನಿಮ್ಮ ಮಕ್ಕಳು ಕಾಲೇಜ್ ಓದ್ಲಿ ಅಂತ ಅಲ್ಲೊಂದು ಕಾಲೇಜ್ ಮಾಡ್ಲಿಲ್ಲ. ಇವೆಲ್ಲ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಹೀಗೆ ಕರ್ನಾಟಕದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಚಳವಳಿಯನ್ನ ಬಲಿಷ್ಠವಾಗಿ ಕಟ್ತಾ ಬಂದ್ರು. ಐವತ್ತು ವರ್ಷ ಆಯ್ತು ಈ ಚಳವಳಿ ಹುಟ್ಟಿ. ಈ ಚಳವಳಿಗೆ ಕಾರ್ಯಕರ್ತರು ಯಾರು? ಆರಂಭದಲ್ಲಿ ವಿದ್ಯಾರ್ಥಿಗಳು ಮತ್ತೆ ಶಿಕ್ಷಕರು, ಉಪನ್ಯಾಸಕರು, ಇದು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರಂಭದಲ್ಲಿ ಹಳ್ಳಿಗಳಲ್ಲಿ ಇರಲಿಲ್ಲ, ನಗರ ಪ್ರದೇಶಗಳಲ್ಲಿ ಮಾತ್ರ ಇತ್ತು. ವಿದ್ಯಾರ್ಥಿಗಳು, ಶಿಕ್ಷಕರು, ಉಪನ್ಯಾಸಕರು ಇದರ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡ ಕಾಲೇಜುಗಳಿಗೆ ಬಂದು ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಹಾಸ್ಟೆಲ್ಗಳಲ್ಲಿ ಇದ್ದು, ನಮ್ಮ ಹಾಸ್ಟೆಲ್ಗೆ ಬಂದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂಬೇಡ್ಕರ್ ವಿಚಾರಗಳನ್ನ ಮತ್ತೆ ಸಮಾಜ ಪರಿವರ್ತನೆಯ ಚಿಂತಕರ ವಿಚಾರಗಳನ್ನ ನಮಗೆಲ್ಲ ಹೇಳಿ ಹೇಳಿ ನಮ್ಮನ್ನ ಚಳುವಳಿಗೆ ಧುಮುಕಿಸ್ತಾರೆ ಅವರು. ನಾವೆಲ್ಲ ವಿದ್ಯಾಭ್ಯಾಸವನ್ನ ಮುಗಿಸಿ ನಮ್ಮ ನಮ್ಮ ಹಳ್ಳಿಗಳಿಗೆ ಹೋದ ಮೇಲೆ ಅಲ್ಲಿ ನಾವು ಗ್ರಾಮ ಶಾಖೆಗಳನ್ನ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಶಾಖೆಗಳನ್ನ ಆರಂಭ ಮಾಡಲಿಕ್ಕೆ ನಾವು ಶುರು ಮಾಡಿದ್ವಿ. ಆಗ ನಗರವನ್ನ ಬಿಟ್ಟಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಳ್ಳಿಗಳ ಕಡೆ ಮುಖ ಮಾಡ್ತು.
ಹಳ್ಳಿಗಳ ಕಡೆ ಮುಖ ಮಾಡ್ತು. ಈಗ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ, ಈ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಇದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂಬೇಡ್ಕರ್ ಬಗ್ಗೆ ಒಂದಲ್ಲ ಒಂದು ಹಳ್ಳಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಳಗಡೆ ಕಾರ್ಯಕರ್ತರು ಹೆಂಗೆ ಇದ್ರು ಅಂತ ಹೇಳಿದ್ರೆ ಒಂದೇ ಒಂದು ವಿಚಾರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಹೆಂಗೆ ಬೆಂಕಿಯ ಉಂಡೆಗಳಾಗಿದ್ರು, ಕ್ರಾಂತಿಯ ಕಿಡಿಗಳಾಗಿದ್ರು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಐವತ್ತು ವರ್ಷಗಳ ಹಿಂದೆ ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಒಂದು ಮೇಲ್ವರ್ಗದವ್ರ ಕೇರಿನಲ್ಲಿ ಒಬ್ಬ ಮಾದಿಗರ ಕೆಂಚಣ್ಣ ನಡ್ಕೊಂಡು ಹೋಗ್ತಾ ಇರ್ತಾನೆ ಗೌಡ್ರ ಕೇರಿನಲ್ಲಿ. ಈ ಮಾದಿಗರ ಕೆಂಚಣ್ಣ ನಡ್ಕೊಂಡು ಹೋಗೋದನ್ನ ಆ ಗೌಡನ ಮಗಳು ನೋಡ್ತಾಳೆ. ಮೊದಲೇ ಹೇಳಿ ಕೇಳಿ ಅವರು ಬಲಾಢ್ಯರು, ಮೇಲ್ಜಾತಿಯವರು. ಅವಳಿಗೆ ಸಿಟ್ಟು ಬರುತ್ತೆ. ಅವಳು ಕೇಳ್ತಾಳೆ, ಕೆಂಚ. ಅವನು ಹಿಂದಕ್ಕೆ ತಿರುಗಿ ನೋಡ್ತಾನೆ, ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಈ ರಸ್ತೆ ಏನ್ ನಿಮ್ಮ ಅಪ್ಪಂದ ಅಂತ ಕೇಳ್ತಾಳೆ. ಯಾರಿಗೆ? ಮಾದಿಗರ ಕೆಂಚಣ್ಣನಿಗೆ ಗೌಡನ ಮಗಳು ಕೇಳ್ತಾಳೆ. ಮಾದಿಗರ ಕೆಂಚಣ್ಣ ಡಿ ಎಸ್ ಎಸ್ ಅಲ್ಲಿ ಟ್ರೈನಿಂಗ್ ತಗೊಂಡಿದ್ದ. ಅವನು ಸುಮ್ಮನೆ ಇರಲಿಲ್ಲ. ಗೌಡನ ಮಗನಿಗೆ ಮಗಳಿಗೆ ಕೇಳ್ತಾನೆ, ನೀನು ನಿಂತಿದೆಯಲ್ಲ ಆ ಮನೆ, ಆ ಮನೆ ಯಾರ್ದು ಅಂತ ಹೇಳಿ ಮಾದಿಗರ ಕೆಂಚಣ್ಣ ಗೌಡನ ಮಗಳಿಗೆ ಕೇಳ್ತಾನೆ. ಗೌಡನ ಮಗಳು ಹೇಳ್ತಾಳೆ, ಈ ಮನೆ ನಮ್ಮ ಅಪ್ಪಂದು, ಈ ಮನೆ ನಮ್ಮದು ಅಂತೇಳಿ. ಅಷ್ಟಕ್ಕೆ ಸುಮ್ಮನಾಗಲ್ಲ ಮಾದಿಗರ ಕೆಂಚಣ್ಣ. ಇಲ್ಲ ಇಲ್ಲ, ಆ ಮನೆಗೆ ಪಾಯ ತೆಗ್ದಿರೋನು ನಮ್ಮಪ್ಪ, ಅದಕ್ಕೆ ಬೇಸ್ಮೆಂಟ್ ಹಾಕಿರೋನು ನಮ್ಮಪ್ಪ, ಅದಕ್ಕೆ ಸುಣ್ಣ ಬಣ್ಣ ಹೊಡೆದಿರೋನು ನಮ್ಮಪ್ಪ, ಅದಕ್ಕೆ ರೂಫಿಂಗ್ ಹಾಕಿರೋನು ನಮ್ಮಪ್ಪ, ಹಾಗಾಗಿ ಅದು ನಮ್ಮಪ್ಪನ ಮನೆನೇ ಹೊರತು ಅದು ನಿಮ್ಮಪ್ಪನ ಮನೆ ಅಲ್ಲ ಅನ್ನೋ ಮಾತನ್ನ ಗೌಡನ ಮಗಳಿಗೆ ಹೇಳ್ದ. ಎಷ್ಟೊಂದು ಧೈರ್ಯ ಇತ್ತು ಆಗ. ಈಗ ಯಾಕೆ ನೀವು ಪುಕ್ಕಲರಾಗಿದ್ರಿ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಐವತ್ತು ವರ್ಷದ ಹಿಂದೆ ಬಲಾಢ್ಯ ಜಾತಿಗಳ ಎದುರು ಒಬ್ಬ ದಲಿತ ಉತ್ತರ ಕೊಡ್ತಾನೆ ಅಂತ ಹೇಳಿದ್ರೆ, ಇಷ್ಟೊಂದು ಶಿಕ್ಷಣದಲ್ಲಿ ಮುಂದುವರೆದಿದ್ದೀವಿ, ಅನೇಕ ಜನ ಡಿಗ್ರಿಗಳನ್ನ, ಮಾಸ್ಟರ್ ಡಿಗ್ರಿಗಳನ್ನ ತಗೊಂಡಿದ್ದೀವಿ, ನೌಕರಿಗಳನ್ನ ಹಿಡಿದಿದ್ದೀವಿ, ಯಾಕೆ ನಮ್ಮಲ್ಲಿ ಈ ಪುಕ್ಕಲತನ ಆವರಿಸಿದೆ?
ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಒಂದು ಕಾಡಿನಲ್ಲಿ ಒಂದು ಕುರಿ ಮತ್ ಅಲ್ಲ ಒಂದು ಹುಲಿ ಮತ್ತೆ ನಾಲ್ಕು ಕುರಿಗಳಿದ್ವಂತೆ. ಒಂದು ಹುಲಿ ನಾಲ್ಕು ಕುರಿಗಳಿದ್ವಂತೆ. ಆ ಹುಲಿ ಏನ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಕುರಿಯನ್ನ ಹೋಗ್ಬಿಟ್ಟು ಕಿವಿನಲ್ಲಿ ಹೇಳ್ತಾ ಇತ್ತಂತೆ, ನಾನು ನಿನ್ನನ್ನು ಬಿಟ್ಟು ನಿನ್ನನ್ನು ತಿನ್ನೋದಿಲ್ಲ, ಗೊತ್ತಾಯ್ತಾ, ನೀನ್ ಹೆದರ್ಕೋಬೇಡ, ನಾನು ಆ ಕುರಿ ತಿಂತೀನಿ ಅಂತ. ಮತ್ತೆ ಇನ್ನೊಂದ್ ಸರಿ ಹೋಗೋದಂತೆ, ಇನ್ನೊಂದು ಕುರಿಗೆ ಹೇಳೋದಂತೆ, ನಾನು ನಿನ್ನನ್ನು ತಿನ್ನಲ್ಲಪ್ಪ, ಆ ಕುರಿ ತಿಂತೀನಿ, ನೀನೇನ್ ಚಿಂತೆ ಮಾಡ್ಬೇಡ. ಹಿಂಗೆ ಹೇಳ್ತಾ ಹೇಳ್ತಾ ಬಂದು ನಾಲ್ಕು ಕುರಿನೂ ತಿಂದಾಕ್ಬಿಡ್ತಂತೆ ಹುಲಿ. ಹಂಗೆ ದಲಿತ ಸಂಘರ್ಷ ಸಮಿತಿ ಒಳಗಡೆ ಇಂಥ ಹುಲಿಗಳು ಯಾವಾದ್ರೂ ಇದ್ರೆ ಕುರಿ ತಿನ್ನವು, ದಯಮಾಡಿ ಈಗಲೇ ಅವ್ರನ್ನ ಹಿಡಿದು ಬೋನಿಗೆ ಹಾಕ್ಬಿಡಿ. ಅಲ್ವರ? ಅವನ್ನು ಮೊದಲು ಇರ್ಲಿ ಗೆಳೆಯರೆ, ಈಗಾಗ್ಲೇನೆ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳ ಬಗ್ಗೆ ಕಮಲಮ್ಮನವರು, ಹೇಮ ಅವರು, ಹನುಮಂತಣ್ಣವರು, ಫಕೀರಪ್ಪನವರು, ನಮ್ಮ ರಮೇಶ್ ಮಾದರ್ರವರು ಅನೇಕ ವಿಚಾರಗಳನ್ನ ಹೇಳ್ತಾ ಬಂದಿದ್ದಾರೆ. ನಾನು ಈಗಾಗಲೇ ಹೇಳಿದರೆ ಕೋಲಾರದ ಅನಸೂಯಮ್ಮನ ಪ್ರಕರಣ ಅಂತೇಳಿ. ಅನಸೂಯಮ್ಮ ಮಾದಿಗರಲ್ಲ, ಹೊಲೆಯರಲ್ಲ, ಎಸ್ ಸಿ ಎಸ್ ಟಿಗೆ ಸೇರಿದವಳಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಕುಂಬಾರ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು. ಆಯಮ್ಮನ ಮೇಲೆ ಆ ಊರಿನ ಗೌಡ ಜಾತಿಗೆ ಸೇರಿದಂತಹ ಕೃಷ್ಣೇಗೌಡ, ನಂಜುಂಡ ಮತ್ತಿತರರೆಲ್ಲ ಸೇರಿ ಅತ್ಯಾಚಾರವನ್ನ ಮಾಡ್ತಾರೆ. ಅವರಪ್ಪ ಶೇಷಗಿರಿಯಪ್ಪನವರನ್ನ ಕೊಲೆ ಮಾಡ್ತಾರೆ. ಇಂತಹ ಪ್ರಕರಣಗಳು ನಡೆದಾಗಲೂ ಕೂಡ ಯಾರೊಬ್ಬರೂ ಕೂಡ ಇಂತಹ ಘಟನೆಗಳ ಬಗ್ಗೆ ಪ್ರಶ್ನೆ ಮಾಡೋದಿಕ್ಕೆ ಹೋಗಲ್ಲ, ಮಾತಾಡೋದಿಕ್ಕೆ ಹೋಗೋದಿಲ್ಲ. ಕೃಷ್ಣಪ್ಪನವರು ಈ ಹೋರಾಟವನ್ನ ಕೈಗೆತ್ಕೊಳ್ತಾರೆ.
ಅವರು ಆ ಹುಣಸೆಕೋಟೆಯಿಂದ ಬೆಂಗಳೂರು ವಿಧಾನಸೌಧವನ್ನ ನಾನು ಮುತ್ತಿಗೆ ಹಾಕಬೇಕು, ಮುತ್ತಿಗೆ ಹಾಕೋದ್ರ ಮೂಲಕ ಈ ನೊಂದಿರ್ತಕ್ಕಂಥ ಹೆಣ್ಮಗಳಿಗೆ ನಾನು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಕಾಲ್ನಡಿಗೆ ಜಾಥಾ ಬರ್ತಾರೆ ಕೃಷ್ಣಪ್ಪನವರು. ವಿಧಾನಸೌಧದ ಮುಂದೆ ದಲಿತರು ಜಮಾವಣೆ ಆಗಿರ್ತಾರೆ. ಮುಖ್ಯಮಂತ್ರಿಗಳ ಸಿಬ್ಬಂದಿ ಬಂದು ಕೃಷ್ಣಪ್ಪನವರಿಗೆ ಕೇಳ್ತಾರೆ, ಕೃಷ್ಣಪ್ಪನವರೇ, ನೀವು ಎತ್ತಿದಿರಲ್ಲ ಪ್ರಶ್ನೆ, ಅನಸೂಯಮ್ಮನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ನಿಮ್ ಜೊತೆ ಚರ್ಚೆ ಮಾಡ್ತಾರೆ, ಅದಕ್ಕೆ ನ್ಯಾಯ ಕೊಡಿಸ್ತಾರೆ, ಮುಖ್ಯಮಂತ್ರಿಗಳು ಕರೀತಾರೆ, ನೀವು ಬನ್ನಿ ಅಂತೇಳಿ. ನಮಗೆ ಯಾರಿಗಾರು ಕರೆದಿದ್ರೆ ನಾವೇನ್ ಮಾಡ್ತಿದ್ವಿ? ದುರ್ಗಪ್ಪ, ಸುಶೀಲಮ್ಮ, ನೀವು ಇಲ್ಲೇ ಇರ್ರಿ, ನಾ ಒಂದ್ ನಿಮಿಷ ಒಳಗಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಏನ್ ಮಾಡ್ತಿದ್ವಿ? ಯಾವ್ದೋ ಒಂದು ಟ್ರಾನ್ಸ್ಫರ್ ಅರ್ಜಿ ಕೊಟ್ಟಿದ್ದು, ಒಂದು ಮಾಡಿ ಸರ್ ಟ್ರಾನ್ಸ್ಫರ್, ಇದೊಂದು ಸೂಪರ್ಟೆಂಟ್ ಇಂಜಿನಿಯರ್ ಒಂದು ಟ್ರಾನ್ಸ್ಫರ್ ಮಾಡಿ ಸರ್ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಗಡೆ ಬಂದು ನಿಮಗೆಲ್ಲ ಏನ್ ಮಾಡ್ತಿದ್ವಿ? ಮಂಗು ಬೂದಿ ಎರಚ್ತಾ ಇದ್ವಿ. ಎಲ್ಲ ಮುಖ್ಯಮಂತ್ರಿಗಳು ಕೇಳಿದ್ದಾರೆ, ಅವರು ಎಲ್ಲಾ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ, ನಡೀರಿ ಹೋರಾಟ ಸಾಕು ಅಲ್ವರ? ಈಗಿನ ಹೋರಾಟಗಳು ಹೆಂಗ್ ಬಂದಿದೆ ಹೇಳಿ? ಫೋಟೋಗ್ರಾಫರು ಕ್ಯಾಮ್ರಾ ತೆಗೆದು ಹಿಂಗ್ ಹಿಡಿತಾ ಇದ್ದಾನೆ ಅಂದ್ರೆ ಹೋರಾಟ. ಆ ಕ್ಯಾಮ್ರಾ ಮಡಚಿ ಬ್ಯಾಗಲ್ಲಿ ಇಟ್ಕೊಂಡು ನಾನು ತಿರುಗಿ ನೋಡಿದ್ರೆ ಯಾರು ಇರಲ್ಲ ಅಲ್ವರ? ಹೋರಾಟಗಳು ಈ ಹಂತ ತಲುಪಿದಾವೆ. ಇಂಥ ಹೋರಾಟಗಳು ಮಾಡೋದ್ರಲ್ಲಿ ಯಾವುದೇ ಪ್ರಯೋಜನಗಳಿಲ್ಲ. ಮುಖ್ಯಮಂತ್ರಿಗಳ ಸಿಬ್ಬಂದಿ ಯಾವಾಗ ಕರೆದ್ರು ಕೃಷ್ಣಪ್ಪನವ್ರಿಗೆ, ಕೃಷ್ಣಪ್ಪನವ್ರು ಏನ್ ಹೇಳಿದ್ರು? ಓಟು ಕೊಟ್ಟಿರ್ತಕ್ಕಂಥ ಜನ ನಾವಿಲ್ಲಿಗೆ ಬಂದಿದ್ದೀವಿ, ಆ ಬೋಳಿ ಮಗನ್ ಇಲ್ಲಿಗೆ ಕರೀರಿ. ಇದಲ್ವಾ ತಾಕತ್ತು ಅಂದ್ರೆ? ಇದಲ್ವಾ ಗಟ್ಟಿ ಗುಂಡಿಗೆ ಅಂದ್ರೆ? ಯಾವಾಗ ಇದು ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಪ್ರಕರಣ ಇದು. ಆಗಿನ ಮುಖ್ಯಮಂತ್ರಿಗೆ ಏನಾಗಿರೋಣ? ಈಗ ನೀವ್ಯಾರಾದ್ರೂ ಹಂಗ್ ಕರಿಯ ಶಕ್ತಿ ತಾಕತ್ತಿದ್ಯಾ? ಇದೆಯಾ? ನಿಮಗೆಲ್ಲ ಭಯ ಕಾಡ್ತಾ ಇದೆ, ಎಲ್ಲಿ ಮಾತಾಡ್ಬಿಟ್ರೆ ಹಿಡಿದು ಒಳಗಡೆ ಹಾಕ್ಬಿಡ್ತಾರೇನೋ ಅಂತೇಳಿ. ನೀವೆಲ್ಲರೂ ಕೂಡ ಕೃಷ್ಣಪ್ಪನವ್ರನ್ನ ಅನುಸರಿಸುವಂತವ್ರಾಗ್ಬೇಕು, ಕೃಷ್ಣಪ್ಪನವ್ರಾಗ್ಬೇಕು ನೀವೆಲ್ಲರೂ ಕೂಡ. ಈಗಾಗ್ಲೇನೆ ಮಹಿಳೆಯರ ಬಗ್ಗೆ ಹೇಳಿದ್ರು. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿನಲ್ಲಿ ಬೆತ್ತಲೆ ಸೇವೆ ನಡೀತಾ ಇತ್ತು. ಬಯಲುಸೀಮೆನಲ್ಲಿ ಬೆತ್ತಲೆ ಸೇವೆ ಹೆಂಗ್ ಮಾಡ್ತಾರೆ? ಸೊಪ್ಪು ಕಟ್ಕೊಳ್ತಾರ ಅಲ್ಲೂರ. ಶಿವಮೊಗ್ಗ ಜಿಲ್ಲೆ ಸೊರಬದಲ್ಲಿ ಏನ್ ನಡೀ, ಚಂದ್ರಗುತ್ತಿಯಲ್ಲಿ ಏನ್ ನಡೀತಾ ಇತ್ತು ಗೊತ್ತಾ? ಅಲ್ಲಿ ಒಂದು ವರದಾ ನದಿ ಅಂತ ಇದೆ. ವರದಾ ನದಿನಲ್ಲಿ ಹೋಗಿ ಆ ದಡದಲ್ಲಿ ನಿಂತು ಎಲ್ಲಾ ಬಟ್ಟೆಗಳನ್ನ ಕಳಚಿ ಅಲ್ಲಿ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕೊಳ್ಳಂಗಿಲ್ಲ, ಹಾಗೆ ಬೆತ್ತಲೆಯಾಗಿ ಗುತ್ತೆಮ್ಮನಿಗೆ ಉಧೌ ಉಧೌ ಅಂತೇಳಿ ಆ ದೇವಸ್ಥಾನ ತಲುಪೋ ತನಕನೂ ಅವರು ಬೆತ್ತಲೆಯಾಗೇ ಹೋಗ್ಬೇಕಾಯ್ತು. ಮಕ್ಕಳಿಂದ ಹಿಡಿದು ವಯಸ್ಸಿನಿಂದ ಹಿಡಿದು ಮುದುಕಿಯವ್ರ ತನಕನೂ ಕೂಡ ಎಲ್ಲರೂ ಬೆತ್ತಲೆ ಹೋಗ್ತಾ ಇದ್ರು. ಇದನ್ನ ನೋಡೋದಕ್ಕೆ ಇಡೀ ರಾಜ್ಯ ಮತ್ತೆ ಪಕ್ಕದ ರಾಜ್ಯಗಳಿಂದ ಜನ ಬರ್ತಾ ಇದ್ರು. ನೋಡ್ಬಿಟ್ಟು ನಮ್ಮ ಕಣ್ಣುಗಳನ್ನ ಕಣ್ ತುಂಬಿಕೊಳ್ಳೋಣ ಅಂತೇಳಿ ಯಾವ್ದು ಈ ಬೆತ್ತಲೆ ದೃಶ್ಯಗಳನ್ನ ನೋಡಿ. ಈ ಕಡೆ ದೇವಸ್ಥಾನದ ಕಮಿಟಿಯವರು ಏನ್ ಹೇಳೋರು ಜನರಿಗೆ ಅಂದ್ರೆ, ಈ ಸಾರಿ ದೇವಿ ಲಕ್ಷಾಂತರ ಜನರನ್ನ ಕರೆಸ್ಕೊಂಡಿದ್ದಾಳೆ, ಮುಂದಿನ ಸಾರಿಗೆ ಇದು ಎರಡು ಲಕ್ಷ ಆಗುತ್ತೆ ಅಂತೇಳಿ. ನೋಡಿ ಹೇಗೆ ನಮ್ಮ ಜನರನ್ನ ಅಜ್ಞಾನದಲ್ಲಿ ಇಟ್ಟು ನಮ್ಮ ಹೆಣ್ಣು ಮಕ್ಕಳು ಬೆತ್ತಲೆ ಹೋಗ್ಬೇಕು, ಇದನ್ನ ನೋಡೋದಕ್ಕೆ ಜನ ಬರ್ಬೇಕು. ದೇವಸ್ಥಾನದ ಕಮಿಟಿಯವರು ದೇವಿ ಈ ಸಾರಿ ಒಂದು ಲಕ್ಷ ಜನ ಕರೆಸ್ಕೊಂಡಿದ್ದಾಳೆ, ಮುಂದಿನ ಸಾರಿಗೆ ಇದು ಎರಡು ಲಕ್ಷ ಜನ ಆಗುತ್ತೆ ಅನ್ನುವಂತಹ ಸುಳ್ಳುಗಳನ್ನ ಜನರಿಗೆ ಹೇಳ್ತಾ ಹೋದ್ರು. ಒಂದು ಸುಳ್ಳನ್ನ ನೂರು ಸಾರಿ ಹೇಳಿದ್ರೆ ಏನಾಗುತ್ತೆ ಹೇಳಿ ಅಲ್ಲೂರ? ಹೀಗೆ ಚಂದ್ರಗುತ್ತಿನಲ್ಲೂ ಕೂಡ ಹೀಗೆ ಮಾಡ್ತಾ ಇದ್ರು. ಇದೆಲ್ಲದಕ್ಕೂ ಎಲ್ಲದೂ ಕೂಡ ಕೃಷ್ಣಪ್ಪನವರ ಕಿವಿಗೆ ಬೀಳುತ್ತೆ. ಕೃಷ್ಣಪ್ಪನವರು ಚಂದ್ರಗುತ್ತಿಗೆ ಹೋಗ್ತಾರೆ, ಅಲ್ಲಿ ನಡೀತಕ್ಕಂತ ಜಾತ್ರೆ ಎಲ್ಲಾ ದೃಶ್ಯಾವಳಿಗಳನ್ನ ನೋಡ್ತಾರೆ. ನೋಡ್ಕೊಂಡು ಬಂದು ಅವರು ಸ್ಟಡಿ ಮಾಡ್ತಾರೆ ಎಲ್ಲವನ್ನು ಕೂಡ. ಈ ದೇವಸ್ಥಾನಕ್ಕೆ, ಈ ದೇವಿಗೆ ಬೆತ್ತಲೆ ಬರ್ತಕ್ಕಂಥ ಹೆಣ್ಣು ಮಕ್ಕಳು ಯಾವ ಸಮುದಾಯಕ್ಕೆ ಸೇರಿದವರು ಅಂತೇಳಿ ಆಗ ಅವರಿಗೆ ಒಂದು ಸತ್ಯ ಗೊತ್ತಾಗುತ್ತೆ, ಅಲ್ಲಿ ಬೆತ್ತಲೆ ಹೋಗ್ತಕ್ಕಂಥ ಹೆಣ್ಮಕ್ಳು ದಲಿತರು ಮತ್ತೆ ತಳ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳಾಗಿದ್ರು. ಪೂಜೆ ಮಾಡಿಸ್ತಕ್ಕಂಥ, ಪೂಜೆ ಮಾಡ್ತಕ್ಕಂಥ ಹೆಂಡತಿಯರಾಗ್ಲಿ, ಅವರ ಅಕ್ಕ ತಂಗಿಯರಾಗ್ಲಿ, ಅವ್ರ ತಾಯಂದಿರಾಗ್ಲಿ ಯಾರೂ ಕೂಡ ಬೆತ್ತಲೆ ಹೋಗ್ತಾ ಇರ್ಲಿಲ್ಲ. ಅಲ್ಲಿ ಬೆತ್ತಲೆ ಹೋಗ್ತಾ ಇದ್ದಿದ್ದು ದಲಿತರು ಮತ್ತೆ ತಳ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳು. ಒಂದು ವರ್ಷಗಳ ಕಾಲ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಹೋಗ್ತಾರೆ. ಬೀದಿ ನಾಟಕಗಳ ಮೂಲಕ ಮನಸ್ಸರ ಜನರ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಹೋಗ್ತಾರೆ. ಜಿಲ್ಲಾ ಆಡಳಿತದ ಜೊತೆ, ಸರ್ಕಾರದ ಜೊತೆ ಮಾತುಕತೆಗಳು ನಡೀತವೆ. ಏನಕ್ಕೂ ಪ್ರಯೋಜನ ಆಗೋದಿಲ್ಲ. ಅಂತಿಮವಾಗಿ ಕೃಷ್ಣಪ್ಪನವರು ಆ ದೇವಸ್ಥಾನದ ಕಮಿಟಿಯ ಮುಖ್ಯಸ್ಥರಿಗೆ ಕೇಳ್ತಾರೆ, ನೋಡಿ, ಇದುವರೆಗೂ ನಮ್ಮ ಅಕ್ಕ ತಂಗಿಯರು ಬೆತ್ತಲೆ ಸೇವೆ ಮಾಡಿದ್ದು ಸಾಕು, ಇನ್ನು ಮುಂದೆ ನಿಮ್ಮ ಅಕ್ಕ ತಂಗಿಯರನ್ನ ಬೆತ್ತಲೆ ಸೇವೆ ಮಾಡೋದಕ್ಕೆ ಕಳಿಸ್ಬೇಕು. ಒಂದು ಕಮಿಟಿಯ ಮುಂದೆ ಕೃಷ್ಣಪ್ಪನವರು ಎಂಬತ್ತಾರು, ಇಲ್ಲಿಗೆ ಎಷ್ಟಾಯ್ತು ವರ್ಷ? ಎಂಬತ್ತಾರು ಅಂದ್ರೆ
ಮೂವತ್ತೆಂಟು ಮೂವತ್ತೆಂಟು ಸರ್.
ಮೂವತ್ತೆಂಟು ವರ್ಷಗಳ ಹಿಂದೆ ನಮ್ಮ ಅಕ್ಕ ತಂಗಿಯರು ಇದುವರೆಗೂ ಬೆತ್ತಲೆ ಹೋಗಿದ್ದು ಸಾಕು, ಇನ್ನು ಮುಂದೆ ನಿಮ್ಮ ಅಕ್ಕ ತಂಗಿಯರು ನಿಮ್ಮ ಹೆಂಡತಿಯರನ್ನ ನಿಮ್ಮ ತಾಯಂದಿರನ್ನ ಬೆತ್ತಲೆ ಕಳಿಸಿ ಅಂತ ಹೇಳಿ ದೇವಸ್ಥಾನದ ಕಮಿಟಿಯವರಿಗೆ ಸವಾಲಾಗ್ತಾರೆ ಅಂತ ಹೇಳಿದ್ರೆ ಕೃಷ್ಣಪ್ಪನವರಿಗೆ ಎಂಥ ಧೈರ್ಯ ಇತ್ತು ಅನ್ನೋದನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕು. ಆಗ ಇಡೀ ದೇವಸ್ಥಾನದ ಸಮಿತಿಯವರೆಲ್ಲ ಕೃಷ್ಣಪ್ಪನವರ ವಿರುದ್ಧ ಮುಗಿಬೀಳ್ತು. ಅಲ್ಲಿಂದ ಹೋರಾಟ ಸ್ಟಾರ್ಟ್ ಆಗುತ್ತೆ, ಲಾಠಿ ಚಾರ್ಜ್ ಆಗುತ್ತೆ. ಯಾರ್ಯಾರು ಉದೋ ಅನ್ನೋದಿಲ್ಲ, ಅವ್ರು ಬಟ್ಟೆ ಬಿಚ್ಚಿದ್ರು ಅಂತಾನೆ. ಯಾರು ಉದೋ ಅನ್ನಲ್ಲ, ಗುತ್ತೆಮ್ಮನಿಗೆ ಉದೋ ಅಂತ ಯಾರು ಅನ್ನೋದಿಲ್ಲ, ಅವ್ರು ಬಟ್ಟೆ ಬಿಚ್ಚಿದ್ರು ಅಂತಾನೆ. ಮೇಡಮ್, ಇಲ್ಲ ಒಂದ್ ಚೇರ್ ಹಾಕೊಳ್ಳಿ, ಇಲ್ಲ ಬನ್ನಿ, ಹಾಕೊಂಡ್ ಬನ್ನಿ, ಅಲ್ಲಿಗೆ ಹಾಕೊಳ್ಳಿ.